Hi, welcome back to channel. ಹಿಂದಿನ ಲಾಗಲ್ಲಿ ನಮ್ಮ ಮನೆಯ ಎರಡನೇ ದಿನ ಫಂಕ್ಷನ್ನು ಮತ್ತು ಮಧ್ಯಾಹ್ನದವರೆಗೆ ಊಟವರೆಗೆ ನೋಡಿದ್ರಿ. ಇವಾಗ ನೆಕ್ಸ್ಟ್ ನೋಡೋಣ ಊಟ ಎಲ್ಲ ಆದ ನಂತರ ಏನೆಲ್ಲ ಮಾಡಿದ್ವಿ, ಸಂಜೆ ಏನೆಲ್ಲ ಪ್ರೋಗ್ರಾಮ್ ಇತ್ತು ಅನ್ನೋದನ್ನು ಈ ಲಾಗಲ್ಲಿ ನೋಡ್ತಾ ಹೋಗೋಣ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಊಟ ಎಲ್ಲ ಆದ ನಂತರ ಎಲ್ಲರೂ ಕುತ್ಕೊಂಡು ಹರಟೆ ಹೊಡಿತಾ ಇದ್ದೀವಿ. ಸ್ವಲ್ಪ ಜನ ಫ್ರೆಂಡ್ಸು, ರಿಲೇಟಿವ್ಸು, ಆಮೇಲೆ ಸಬ್ಸ್ಕ್ರೈಬರ್ಸು ಎಲ್ಲ ಬಂದಿದ್ದರು. ತುಂಬ ಖುಷಿ ಆಯಿತು. ಮಕ್ಕಳೆಲ್ಲ ಆಟ ಆಡ್ತಿದ್ರು. ಯುಕ್ತ ಬೇಬಿ, ಇವನು ಯುಕ್ತ ಬೇಬಿ ತಮ್ಮ ಆಗಬೇಕು ಆ್ಯಕ್ಚುಲಿ, ಟೆನ್ ಡೇಸು ಸಣ್ಣವನು ಅಷ್ಟೇ. ಆಮೇಲೆ ಜಾಸ್ತಿ ಏನು ರೆಕಾರ್ಡ್ ಮಾಡಿಲ್ಲ. ಸಂಜೆ ಇದು, ಸಂಜೆ ತಿಂಡಿ ಎಲ್ಲ ತಿಂತಾ ಇದ್ದಾರೆ, ಟೀ ಕಾಫಿ ಎಲ್ಲ. ಇವಾಗ ಇನ್ನೇನು ಪೂಜೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಸಂಜೆ ಉದಕ್ ಶಾಂತಿ ಮತ್ತು ಕಲಶ ಸ್ಥಾಪನೆ ಇತ್ತು. ನೆಕ್ಸ್ಟ್ ಡೇ ಷಷ್ಠಿ ಪೂರ್ತಿ ಫಂಕ್ಷನ್ ಇತ್ತಲ್ಲ, ಅದಕ್ಕೋಸ್ಕರ. ಹಾಗೆ ಅಷ್ಟಾಂಗ ಸೇವೆ ಕೂಡ ಇತ್ತು. ಅಷ್ಟಾಂಗ ಸೇವೆ, ಭಜನೆ ಕಾರ್ಯಕ್ರಮ ಎಲ್ಲ ಇತ್ತು. ನೆಕ್ಸ್ಟ್ ಡೇ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇತ್ತಲ್ಲ ಇಪ್ಪತ್ತೆರಡಕ್ಕೆ. ಅವತ್ತಿನ ದಿನ ನಮ್ಮ ಮನೆಯಲ್ಲಿ ಮಾವನವರ ಷಷ್ಠಿ ಪೂರ್ತಿ, ಮಾಮ ಅತ್ತೆಯವರ ಷಷ್ಠಿ ಪೂರ್ತಿ ಇತ್ತು. ಸೊ ಅದಕ್ಕೋಸ್ಕರ ಹಿಂದಿನ ದಿನ ಕೂಡ ನಾವು ರಾಮ ಭಜನೆ ಎಲ್ಲ ಮಾಡಿದ್ವಿ. ಅದನ್ನು ಲೈವ್ ಕೂಡ ಬಂದಿದ್ದೆ ನಾನು. ವಿಡಿಯೋದಲ್ಲಿ ನೋಡಿಲ್ಲ ಪೂರ್ತಿ ಅಂದರೆ ನೀವು ಲೈವಲ್ಲಿ ಹೋಗಿ ನೋಡ್ಬೋದು ಪೂರ್ತಿಯನ್ನು. ಅರ್ಧ ತಾಸು ವಿಡಿಯೋ ಇದೆ ಅದು. ಈ ವಿಡಿಯೋದಲ್ಲಿ ಕೂಡ ಸಣ್ಣ ಕ್ಲಿಪ್ಪನ್ನು ಹಾಕಿರ್ತೀನಿ, ಭಜನೆ ಎಲ್ಲ ಹೇಗೆ ಮಾಡಿದ್ವಿ ಅನ್ನೋದನ್ನು. ತುಂಬ ಚೆನ್ನಾಗಿತ್ತು ಕಾರ್ಯಕ್ರಮ.
ತಸ್ಯಾವಸನಿರೇ.
ఆప్నోతి సర్వం జయతి. వేదోక్తమంత్ర పుష్పాంజలిం సమర్పయామి. యాగాంగస్థితిరూపశబ్దనిర్వహే మంత్రేంద్రగీతాత్మకే ಛಂದೋಯುಕ್ತೆ ವಿಜಯ.
दीनानां रुद्रोपयन्तं भूरेर्दातारं सत्पातिं गृणीषे स्तुतस्तं भेषजारास्यस्मे यावो भेषजा।
ರಾಗಿ ತಂದೀರಾ ಬೆಟ್ಟಕ್ಕೆ ರಾಗಿ ತಂದೀರಾ, ರಾಗಿ ತಂದೀರಾ ಬೆಟ್ಟಕ್ಕೆ ರಾಗಿ ತಂದೀರಾ, ರಾಗಿ ತಂದೀರಾ ಬೆಟ್ಟಕ್ಕೆ ರಾಗಿ ತಂದೀರಾ, ರಾಗಿ ತಂದೀರಾ ಬೆಟ್ಟಕ್ಕೆ ರಾಗಿ ತಂದೀರಾ. ಯೋಗ್ಯರಾಗಿ ಭೋಗ್ಯರಾಗಿ ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ಭಾಗ್ಯವಂತರಾಗಿ ನೀವು ರಾಗಿ ತಂದೀರಾ ಬೆಟ್ಟಕ್ಕೆ ರಾಗಿ ತಂದೀರಾ, ರಾಗಿ ತಂದೀರಾ ಬೆಟ್ಟಕ್ಕೆ ರಾಗಿ ತಂದೀರಾ. ಅನ್ನದಾನವ ಮಾಡುವರಾಗಿ ಅನ್ನದಾನವ ಮಾಡುವರಾಗಿ ಅನ್ನ ಛತ್ರವ ನಿಟ್ಟವರಾಗಿ ಅನ್ನ ಛತ್ರವ ನಿಟ್ಟವರಾಗಿ ಅನ್ಯವಾರ್ತೆಯ ಬಿಟ್ಟವರಾಗಿ ಬಿಟ್ಟವರಾಗಿ ಅನುದಿನ ಭಜನೆಯ ಮಾಡುವರಾಗಿ ಅನುದಿನ ಭಜನೆಯ ಮಾಡುವರಾಗಿ ರಾಗಿ ತಂದೀರಾ ಬೆಟ್ಟಕ್ಕೆ ರಾಗಿ ತಂದೀರಾ, ರಾಗಿ ತಂದೀರಾ ಬೆಟ್ಟಕ್ಕೆ ರಾಗಿ ತಂದೀರಾ. ಮಾತಾ ಪಿತರನು ಸೇವಿಪರಾಗಿ ಮಾತಾ ಪಿತರನು ಸೇವಿಪರಾಗಿ ಪಾಪಕರ್ಮವ ಬಿಟ್ಟವರಾಗಿ ಪಾಪಕರ್ಮವ ಬಿಟ್ಟವರಾಗಿ ಪ್ರೀತಿಯ ಬಾಳನು ಬಾಳುವರಾಗಿ ಪ್ರೀತಿಯ ಬಾಳನು ಬಾಳುವರಾಗಿ ನೀತಿ ಮಾರ್ಗದಲ್ಲಿ ಖ್ಯಾತರಾಗಿ ನೀತಿ ಮಾರ್ಗದಲ್ಲಿ ಖ್ಯಾತರಾಗಿ ರಾಗಿ ತಂದೀರಾ ಬೆಟ್ಟಕ್ಕೆ ರಾಗಿ ತಂದೀರಾ, ರಾಗಿ ತಂದೀರಾ ಬೆಟ್ಟಕ್ಕೆ ರಾಗಿ ತಂದೀರಾ. ಗುರುಕಾರುಣ್ಯವ ಪಡೆದವರಾಗಿ ಗುರುಕಾರುಣ್ಯವ ಪಡೆದವರಾಗಿ ಗುರುವಾಕ್ಯವನ್ನು ಪಾಲಿಪರಾಗಿ ಗುರುವಾಕ್ಯವನ್ನು ಪಾಲಿಪರಾಗಿ ಗುರುವಿನ ಪಾದವ ಸರಿಸುವರಾಗಿ ಸರಿಸುವರಾಗಿ ಪರಮ ಪುಣ್ಯವ ಮಾಡುವರಾಗಿ ಪರಮ ಪುಣ್ಯವ ಮಾಡುವರಾಗಿ ರಾಗಿ ತಂದೀರಾ ಬೆಟ್ಟಕ್ಕೆ ರಾಗಿ ತಂದೀರಾ, ರಾಗಿ ತಂದೀರಾ ರಾಗಿ ತಂದೀರ. ಗುರುವಿಗೆ ಬಾಗುವಂತವರಾಗಿ, ಗುರುವಿಗೆ ಬಾಗುವಂತವರಾಗಿ, ಕರೆದರೆ ಭವವನ್ನು ನೀಗುವರಾಗಿ, ಕರೆದರೆ ಭವವನ್ನು ನೀಗುವರಾಗಿ, ಪುರಂದರ ವಿಠಲನ ಸೇವಕರಾಗಿ, ಪುರಂದರ ವಿಠಲನ ಸೇವಕರಾಗಿ, ರಾಗಿ ತಂದೀರ ಭಿಕ್ಷಕ್ಕೆ ರಾಗಿ ತಂದೀರ, ರಾಗಿ ತಂದೀರ ಭಿಕ್ಷಕ್ಕೆ ರಾಗಿ ತಂದೀರ, ರಾಗಿ ತಂದೀರ ಭಿಕ್ಷಕ್ಕೆ ರಾಗಿ ತಂದೀರ.
त्र्यम्बकं यजामहे यजामहे त्र्यम्बकं त्र्यम्बकं यजामहे सुगन्धिं सुगन्धिं यजामहे त्र्यम्बकं त्र्यम्बकं यजामहे सुगन्धिं त्र्यम्बकमिति त्र्यम्बकं यजामहे सुगन्धिं सुगन्धिं यजामहे यजामहे सुगन्धिं पुष्टिवर्धनं पुष्टिवर्धनं उर्वारुकमिवेवोर्वारुकमुर्वारुकमिव बन्धनात् बन्धनादिवोर्वारुकमुर्वारुकमिव बन्धनात् इव बन्धनात् बन्धनादिवेव बन्धनान् मृत्योर्मृत्योर्बन्धनादिवेव बन्धनान् मृत्योः बन्धनान् मृत्योर्मृत्योर्बन्धनात् बन्धनान् मृत्योमामृतात् अमृतादित्यमृतात्। नमो रुद्रेभ्यो रुद्रेभ्यो नमो नमो रुद्रेभ्यो ये ये रुद्रेभ्यो नमो नमो रुद्रेभ्यो ये रुद्रेभ्यो ये ये रुद्रेभ्यो रुद्रेभ्यो ये
होता सत्स्य बर्हिषि सुब्रह्मण्यों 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 इन्द्रा गच्छ हरिवा।
ವಿಮಲ ಚರಣ ನಳಿನ ಯುಪನ ಮುಪನ ಗೃಹ್ಣತೆ ಪರಿಪೂರ್ಣಾನಂದಂ ದೇಹ್ಯುಮಾಪತೆ ದೇಹ್ಯುಮಾಪತೆ. ರತ್ನೈಃ ಕಲ್ಪಿತಮಾಸನಂ
स्नानं च दिव्याम्बरम् नानारत्नविभूषितं मृगमदामोदा पशुपते हृत्कल्पितं गृह्यताम् सौवर्णे मणिकण्ठमण्डयुते।
ಸಾರ್ವಭೌಮತೆ ವಿಮಲ ಚರಣ ನಳಿನ ಯುಗಲಮುಪನಿಗೃಹ್ಣತೆ ಪರಿಪೂರ್ಣಾನಂದಂ ದೇಹ್ಯುಮಾಪತೆ ದೇಹ್ಯುಮಾಪತೆ. ಶರ್ವರೀಶ ಶೇಖರಾಮರೇಶ ಶಂಕರ ಅಮಿತ ಸುಕೃತ ಹೃದಯ ಪರಿತ संस्थिता अमरेन्द्रोपेन्द्र द्रुहण संस्थिता द्रुहण संस्थिता शैलराजराजता त्रिवास पूजिता सर्वसुकृत हृदय वहित कुहर संस्थिता अमरेन्द्रोपे।
दधियुतं गङ्गाफलं पानकं शाखानामयुतं जलं रुचिकरं कर्पूरखण्डोज्ज्वलं ताम्बूलं मनसा मया विरचितं भक्त्या प्रभो स्वीकुरु। छत्रं चामरयोर्युगं व्यजनकं चादर्शकं निर्मलं वीणाभेडिविडङ्गकाहलकलाभिजितं च नृत्यं तथा साष्टाङ्गं प्रणतिस्तुतिर्बहुविधा एतत् समस्तं मया सङ्कल्पेन समर्पितं तव विभो पूजां ग्रहाण प्रभो। आत्मात्मं गिरिजामतिः सहचराः प्राणाः शरीरं ग्रहम् पूजा ते विषयोपभोगरचना निद्रा समाधिस्थितिः सञ्चारः पदयोः प्रदक्षिणविधिस्तोत्राणि सर्वा गिरो यद्यत्कर्म करोमि तत्तदखिलं शम्भो तवाराधनम्। कर्णकृतं वा कायजं कर्मजं वा श्रवणनयनजं वा मानसं वा अपराधं विहितमविहितं वा सर्वमेतत्क्षमस्व। जय जय करुणाब्धे श्रीमहादेव शम्भो।